ರಾಜ್ಯದ ಹಲವು ಡಿಸಿ ಕಚೇರಿಗಳಿಗೆ ಬಾಂಬ್ ಬೆದರಿಕೆ ಕರೆ ಬಂದಿದೆ. ಜಿಲ್ಲಾಧಿಕಾರಿ ಕಚೇರಿ, ತಹಶೀಲ್ದಾರ್ ಕಚೇರಿಗಳನ್ನೇ ಟಾರ್ಗೆಟ್ ಮಾಡಿಕೊಂಡಿದ್ದಾರೆ. ಬಾಂಬ್ ಬೆದರಿಕೆ ಕರೆ ಬೆನ್ನಲ್ಲೇ ಎಲ್ಲ ಡಿಸಿಗಳು ಅಲರ್ಟ್ ಆಗಿದ್ದಾರೆ. ಜಿಲ್ಲಾಧಿಕಾರಿ ಕಚೇರಿ, ತಹಶೀಲ್ದಾರ್ ಕಚೇರಿಗಳನ್ನೇ ಟಾರ್ಗೆಟ್ ಮಾಡಿಕೊಂಡಿದ್ದಾರೆ. ಬಾಂಬ್ ಬೆದರಿಕೆ ಕರೆ ಬೆನ್ನಲ್ಲೇ ಎಲ್ಲ ಡಿಸಿಗಳು ಕೂಡ ಅಲರ್ಟ್ ಆಗಿದ್ದಾರೆ. ರಾಜ್ಯದ ಹಲವು ಡಿಸಿ ಕಚೇರಿಗಳಿಗೆ ಬಾಂಬ್ ಬೆದರಿಕೆ ಕರೆ ಬಂದಿದೆ. ಜಿಲ್ಲಾಧಿಕಾರಿ ಕಚೇರಿ, ತಹಶೀಲ್ದಾರ್ ಕಚೇರಿಗಳನ್ನೇ ಟಾರ್ಗೆಟ್ ಮಾಡಿಕೊಂಡಿದ್ದಾರೆ. ರಾಜ್ಯದ ಹಲವು ಕಚೇರಿಗಳಿಗೆ ಬೆದರಿಕೆ ಕರೆ ಬಂದಿದೆ. ಹೀಗಾಗಿ ಇದರ ಹಿನ್ನೆಲೆಯಲ್ಲಿ ಎಲ್ಲರೂ ಹೈ ಅಲರ್ಟ್ ಆಗಿದ್ದಾರೆ. ಬಾಂಬ್ ಬೆದರಿಕೆ ಕರೆಯಿಂದಾಗಿ ಎಲ್ಲ ಅಧಿಕಾರಿಗಳು ಕೂಡ ಎಚ್ಚೆತ್ತುಕೊಂಡು ಹೈ ಅಲರ್ಟ್ ಆಗಿದ್ದಾರೆ. ಇಲ್ಲಿ ಪ್ರಮುಖವಾಗಿ ಅವರು ಟಾರ್ಗೆಟ್ ಮಾಡಿರೋದು ಜಿಲ್ಲಾಧಿಕಾರಿ ಕಚೇರಿ ಮತ್ತು ತಹಶೀಲ್ದಾರ್ ಕಚೇರಿಗಳು. ಬಾಂಬ್ ಬೆದರಿಕೆ ಕರೆಯ ಬೆನ್ನಲ್ಲೇ ಡಿಸಿಗಳು ಕೂಡ ಅಲರ್ಟ್ ಆಗಿದ್ದಾರೆ. ತುಮಕೂರು, ದಾವಣಗೆರೆ, ಕಾರವಾರ ಮೂರೂ ಭಾಗದ ಜಿಲ್ಲಾಧಿಕಾರಿ ಕಚೇರಿನ ನೀವು ನೋಡ್ತಾ ಇದ್ದೀರಾ. ತುಮಕೂರು, ದಾವಣಗೆರೆ, ಕಾರವಾರ ಬಾಂಬ್ ಬೆದರಿಕೆ ಕರೆಯ ಹಿನ್ನೆಲೆಯಲ್ಲಿ ಪರಿಶೀಲನೆ ನಡೆಸ್ತಾ ಇರೋ ದೃಶ್ಯಗಳನ್ನ ನೀವು ನೋಡ್ತಾ ಇದ್ದೀರಿ. ಯಂತ್ರೋಪಕರಣಗಳನ್ನ ಬಳಸಿ ಡಾಗ್ ಸ್ಕ್ವಾಡ್ಗಳನ್ನ ಕರೆತಂದು ಪರಿಶೀಲನೆ ನಡೆಸ್ತಾ ಇದ್ದಾರೆ. ಸರ್ಕಾರಿ ಕಚೇರಿಗಳಿಗೆ ಅಪರಿಚಿತರು ಬಾಂಬ್ ಬೆದರಿಕೆ ಕರೆ ಹಾಕಿದ್ದಾರೆ. ತುಮಕೂರು ಡಿಸಿ ಕಚೇರಿ, ಭಟ್ಕಳ ತಹಶೀಲ್ದಾರ್ ಕಚೇರಿ, ಇಲ್ಲಿಗೆ ಬಾಂಬ್ ಬೆದರಿಕೆ ಕರೆ ಬಂದಿದೆ. ನಾವು ನಿಮ್ಮ ಕಚೇರಿಯಲ್ಲಿ ಬಾಂಬ್ ಇಟ್ಟಿದ್ದೀವಿ ಅಂತ ಇಮೇಲ್ ಬಂದಿದೆ. ಸರ್ಕಾರಿ ಕಚೇರಿಗಳಿಗೆ ಅಪರಿಚಿತರು ಬಾಂಬ್ ಬೆದರಿಕೆ ಹಾಕಿದ್ದಾರೆ. ತುಮಕೂರಿನ ಡಿಸಿ ಕಚೇರಿಯಲ್ಲಿ ಪರಿಶೀಲನೆ ಮಾಡ್ತಾ ಇದ್ದಿದ್ದನ್ನ ನೀವು ನೋಡಿದ್ರಿ. ಮತ್ತೊಂದು ಕಡೆ ಭಟ್ಕಳ ತಹಶೀಲ್ದಾರ್ ಕಚೇರಿಗೆ ಬೆದರಿಕೆ ಬಂದಿದೆ. ನಾವು ಕಚೇರಿಯಲ್ಲಿ ಬಾಂಬ್ ಇಟ್ಟಿದ್ದೀವಿ ಅಂತ ಅಪರಿಚಿತ ಇಮೇಲ್ ಬಂದಿದೆ. ಇನ್ನು ತುಮಕೂರು ಜಿಲ್ಲಾಧಿಕಾರಿ ಶುಭ ಕಲ್ಯಾಣ್ ಕಚೇರಿಗೆ ಬಾಂಬ್ ಬೆದರಿಕೆ ಕರೆ ಬಂದಿದೆ. ಜಿಲ್ಲಾಧಿಕಾರಿ ಕಚೇರಿಗೆ ಪೊಲೀಸರು ಬಾಂಬ್ ನಿಷ್ಕ್ರಿಯ ದಳ ದೌಡಾಯಿಸಿದ್ದು, ಡಿಸಿ ಕಚೇರಿಯಲ್ಲಿ ಪರಿಶೀಲನೆ ನಡೆಸಿದೆ ಬಾಂಬ್ ನಿಷ್ಕ್ರಿಯ ದಳ. ಬಾಂಬ್ ಬೆದರಿಕೆ ಡಿಸಿ ಕಚೇರಿಯಲ್ಲಿ ನಡಿಬೇಕಾಗಿದ್ದ ಎಲ್ಲ ಸಭೆಗಳನ್ನ ರದ್ದು ಮಾಡ ಮಾಡಿದ್ದಾರೆ. ಕೆಲವೊಂದು ಮೀಟಿಂಗ್ಗಳು ನಡಿಬೇಕಾಗಿತ್ತು, ಎಲ್ಲ ಕ್ಯಾನ್ಸಲ್ ಆಗಿದೆ. ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ನಡಿಬೇಕಾಗಿದ್ದ ಆಲ್ಮೋಸ್ಟ್ ಆಲ್ ಬಹುತೇಕ ಸಭೆಗಳು ರದ್ದು. ಸಭೆ ರದ್ದು ಹಿನ್ನೆಲೆಯಲ್ಲಿ ತಹಶೀಲ್ದಾರ್ ಮತ್ತು ಅಧಿಕಾರಿಗಳು ವಾಪಸ್ ಹೊರಟಿದ್ದಾರೆ. ಅಲ್ಲಿಂದ ಮೇಲ್ ಬಂದಿದೆ, ಇಮೇಲ್ಸ್ ಬಂದಿದೆ, ನಿಮ್ಮ ಕಚೇರಿಯಲ್ಲಿ ನಾವು ಬಾಂಬ್ ಇಟ್ಟಿದ್ದೀವಿ ಅಂತ. ಈಗ ಆ ಅಪರಿಚಿತ ಇಮೇಲ್ನ ಜಾಡು ಹಿಡಿಬೇಕಾಗಿದೆ.
ಡಿಸಿ ಕಚೇರಿಯಲ್ಲಿ ಕಾರ್ಯಕ್ರಮ, ಸಭೆಗಳೇನೇನ್ ನಡಿಬೇಕಾಗಿತ್ತೋ ಎಲ್ಲ ಕ್ಯಾನ್ಸಲ್ ಆಗಿದೆ. ಅಧಿಕಾರಿಗಳ ಸಭೆ ಇತ್ತು, ಅಧಿಕಾರಿಗಳ ಸಭೆ ಇತ್ತು, ಕ್ಯಾನ್ಸಲ್ ಆಗಿದೆ. ಎಲ್ಲರೂ ಕಚೇರಿಯಿಂದ ಹೊರಗೆ ಬಂದಿರೋ ದೃಶ್ಯ ನೀವು ನೋಡ್ತಾ ಇದ್ದೀರಿ. ಒಂದು ಕಡೆ ತುಮಕೂರು ಡಿಸಿ ಕಚೇರಿಯ ಒಳಭಾಗದ ದೃಶ್ಯ ಒಂದು ಕಡೆ, ಹೊರಭಾಗದ ದೃಶ್ಯ ಇನ್ನೊಂದು ಕಡೆ ನೋಡ್ತಾ ಇದ್ದೀರಿ. ಬಾಂಬ್ ನಿಷ್ಕ್ರಿಯ ದಳ ಬಂದು ಪರಿಶೀಲನೆ ನಡೆಸ್ತಾ ಇದೆ ಕಚೇರಿಯ ಒಳಭಾಗದಲ್ಲಿ. ಕಚೇರಿಯ ಹೊರಗೆ ಅಧಿಕಾರಿಗಳು ಬರ್ತಾ ಇದ್ದಾರೆ. ಇವತ್ತು ಅಲ್ಲಿ ಕೆಲವೊಂದು ಮೀಟಿಂಗ್ಗಳು ನಡಿಬೇಕಾಗಿತ್ತು, ಮೀಟಿಂಗ್ಗಳು ನಡೆದಿಲ್ಲ. ಡಾಗ್ ಸ್ಕ್ವಾಡ್, ಬಾಂಬ್ ನಿಷ್ಕ್ರಿಯ ದಳ ಎಲ್ಲರನ್ನ ಕರ್ಕೊಂಡು ಬಂದು ಕಚೇರಿಯ ಒಳಭಾಗದಲ್ಲಿ ಪರಿಶೀಲನೆ ನಡೆಸ್ತಾ ಇರೋ ದೃಶ್ಯ ನೀವು ಒಂದ್ ಕಡೆ ನೋಡ್ತಾ ಇದ್ದೀರಿ. ಮತ್ತೊಂದು ಕಡೆ ಕಚೇರಿಯ ಹೊರಭಾಗಕ್ಕೆ ಅಧಿಕಾರಿಗಳು ಬರ್ತಾ ಇದ್ದಾರೆ. ಇವತ್ತೊಂದಷ್ಟು ಮೀಟಿಂಗ್ಗಳು ನಡಿಬೇಕಾಗಿತ್ತು. ಎಸ್, ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಹಂಚ್ಕೊಳ್ತಾರೆ ನಮ್ಮ ಪ್ರತಿನಿಧಿ ಮಹಂತೇಶ್ ನಮ್ ಜೊತೆ ಸಂಪರ್ಕದಲ್ಲಿದ್ದಾರೆ. ಮಹಂತೇಶ್, ಇಮೇಲ್ ಮೂಲಕ ಬೆದರಿಕೆ ಹಾಕಿದ್ದಾರೆ, ಬಾಂಬ್ ಬೆದರಿಕೆ. ಸದ್ಯಕ್ಕೆ ನಿಷ್ಕ್ರಿಯ ದಳ, ಬಾಂಬ್ ನಿಷ್ಕ್ರಿಯ ದಳ ಒಳಗಡೆ ಪರಿಶೀಲನೆ ನಡೆಸ್ತಾ ಇದ್ದಾರೆ. ಇಮೇಲ್ನ ಜಾಡ್ ಏನಾದ್ರೂ ಗೊತ್ತಾಯ್ತಾ?
ಆ ಭಾವನಾ, ಏನು ಬೆಳಗ್ಗೆ ಸರಿಸುಮಾರು ಆರು ಗಂಟೆ ಐವತ್ತೊಂಬತ್ತು ನಿಮಿಷಕ್ಕೆ ಸರಿಯಾಗಿ ಈ ಒಂದು ಮೇಲ್ ಅದು ಜಿಲ್ಲಾಧಿಕಾರಿಗಳಾದಂತಹ ಮೇಲ್ಗೆ
ನಾವು ಬಾಂಬ್ ಇಟ್ಟಿದ್ದೀವಿ, ಸ್ಫೋಟಿಸ್ತೀವಿ ಅನ್ನೋ ಒಂದು ಮಾಹಿತಿಯನ್ನ ಆ ಮೇಲ್ ಮುಖಾಂತರವಾಗಿ ಕಳಿಸಿರುವಂತದ್ದು. ಇದಾದ ಬಳಿಕ ಈ ವಿಚಾರ ತುಮಕೂರು ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಗೊತ್ತಾಯಿತು. ಕೂಡಲೇ ಪೊಲೀಸರು ಅಲರ್ಟ್ ಆಗಿ ಜಿಲ್ಲಾಧಿಕಾರಿ ಕಚೇರಿಗೆ ಬಂದು ತಪಾಸಣೆಯನ್ನ ಶುರು ಮಾಡಿದ್ರು. ಈಗ ನಾನು ಆ ಜಿಲ್ಲಾಧಿಕಾರಿ ಕಚೇರಿ ಮುಂದೆನೇ ಇದ್ದೀನಿ. ನೀವು ಏನು ತುಮಕೂರಲ್ಲಿರುವಂತಹ ಜಿಲ್ಲಾಧಿಕಾರಿ ಅಂತ ಇದು ಮೂರು ಅಂತಸ್ತಿನ ಕಟ್ಟಡ, ಸುಮಾರು ನೂರಕ್ಕೂ ಹೆಚ್ಚು ರೀತಿಯಾದಂತಹ ಕೊಠಡಿಗಳಿರುವಂತದ್ದು, ವಿವಿಧ ಇಲಾಖೆಗಳಿದೆ, ಎ ಸಿ ಕಚೇರಿ ಇದೆ, ತಹಸೀಲ್ದಾರ್ ಕಚೇರಿ ಇದೆ, ಎಲ್ಲಾ ರೀತಿಯಾದಂತಹ ಕಚೇರಿಗಳಿರುವಂತದ್ದು. ಸುಮಾರು ನೂರಕ್ಕೂ ಹೆಚ್ಚು ಕೊಠಡಿಗಳಿವೆ. ಈ ಎಲ್ಲಾ ಕಚ ಕಚೇರಿಯಲ್ಲಿ ಯಾವ ಮೂಲೆಯಲ್ಲಿ ಬಾಂಬ್ ಇದೆಯಾ ಅಥವಾ ಬಂದಿರೋ ಮೇಲು ಸತ್ಯನ ಸುಳ್ಳು ಅಂತದ್ದು ತಿಳ್ಕೊಳ್ಳುವಂಥದ್ದು, ಮತ್ತೆ ಆತಂಕದ ವಾತಾವರಣ ಕೂಡ ಸೃಷ್ಟಿಯಾಯಿತು. ಸುಮಾರು ಮೂರು ಗಂಟೆಗಳ ಕಾಲ ನಿರಂತರವಾದಂತಹ ಶೋಧನೆಯನ್ನ ತುಮಕೂರು ಪೊಲೀಸರು ನಡೆಸಿದ್ರು. ಡಾಗ್ ಸ್ಕ್ವಾಡ್ ಮತ್ತು ಬಾಂಬ್ ನಿಷ್ಕ್ರಿಯ ದಳ ಸೇರಿದಂತೆ ಸುಮಾರು ನೂರಕ್ಕೂ ಹೆಚ್ಚು ಪೊಲೀಸರು ಈ ಒಂದು ಕಚೇರಿಗೆ ಬಂದು ಪ್ರತಿ ಕೊಠಡಿಯನ್ನು ಕೂಡ ಇಂಚಿಂಚು ಎಲ್ಲವನ್ನು ಕೂಡ ಶೋಧ ಮಾಡೋದ್ರ ಮುಖಾಂತರವಾಗಿ ಏನಾದ್ರೂ ಆ ತರದ ಆತಂಕಕಾರಿಯಾದ ವಸ್ತು, ಸ್ಫೋಟಕ ವಸ್ತುಗಳು ಇದಾವ ಅನ್ನೋದು ಕೂಡ ಕಂಪ್ಲೀಟ್ ಆಗಿ ಆ ಶೋಧನೆ ನಡೆಸಲಾಯಿತು. ಈ ಒಂದು ಸಂದರ್ಭದಲ್ಲಿ ಇವತ್ತು ಜಿಲ್ಲಾಧಿಕಾರಿ ಕಚೇರಿಗಳಲ್ಲಿ ನಡೆಯಬೇಕಾದಂತಹ ಎಲ್ಲಾ ರೀತಿಯಾದಂತಹ ಸಭೆಗಳನ್ನ ಮುಂದೂಡಲಾಯಿತು. ಆದ್ರೆ ಒಂದು ಸಭೆ ಕೂಡ ನಡೆದಿತ್ತು. ಅನಂತರ ಆ ಸಭೆಯನ್ನು ಮೊಟಕುಗೊಳಿಸಿ ಸಂಪೂರ್ಣವಾಗಿ ಯಾರನ್ನು ಕೂಡ ಜಿಲ್ಲಾಧಿಕಾರಿಯ ಆವರಣದೊಳಗೆ, ಅಂದ್ರೆ ಕಚೇರಿಗೆ ಮತ್ತು ಆ ಒಂದು ಆವರಣಕ್ಕೆ ಬರದಂತೆ ಸಂಪೂರ್ಣವಾಗಿ ಸುತ್ತಮುತ್ತಲೂ ಕೂಡ ಆ ಏನು ಬ್ಯಾರಿಕೇಡ್ ಹಾಕಿ ಒಂದು ಭದ್ರತೆಯನ್ನ ಮಾಡಲಾಯಿತು. ಮತ್ತೆ ಬರುವಂತಹ ಸಾರ್ವಜನಿಕರಿಗೆ ಕೂಡ ಎಚ್ಚರಿಕೆಯನ್ನ ಕೊಡಲಾಯಿತು. ಯಾರು ಕೂಡ ಇವತ್ತು ಡಿ ಸಿ ಕಚೇರಿ ಒಳಗೆ ಬಿಡ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನೋ ಒಂದು ಮಾತನ್ನ ಹೇಳಿದ್ರು. ಮತ್ತೆ ಬಂದಂತಹ ಎಲ್ಲಾ ಅಧಿಕಾರಿಗಳನ್ನ, ತಾಲೂಕು ಮಟ್ಟದಿಂದ ಬಂದಂತಹ ಅಧಿಕಾರಿಗಳು ಕೂಡ ಮಾಹಿತಿಯನ್ನ ರವಾನೆ ಮಾಡಿ ಅವರು ಕೂಡ ಒಳಗಡೆ ಹೋಗದ ರೀತಿಯಲ್ಲಿ.
ಕೂಡ ಸಂಪೂರ್ಣ ಸಂಪೂರ್ಣವಾಗಿ ಭದ್ರತೆಯನ್ನ ಕೈಗೊಳ್ಳಾಯ್ತು. ಜೊತೆಗೆ ಮೆಟಲ್ ಡಿಟೆಕ್ಟರ್ ಹಾಕೋದ್ರ ಮುಖಾಂತರವಾಗಿ ಕಂ ಕಂಪ್ಲೀಟ್ ಏನೇನು ಇದೆ ಅಂತಂದ್ರೆ ಮೂಲೆ ಮೂಲೆ ಜಿಲ್ಲಾಧಿಕಾರಿಯ ಕಚೇರಿಯ ಸಂಪೂರ್ಣ ಮೂಲೆ ಮೂಲೆ ಕೂಡ ತಪಾಸಣೆ ಮಾಡಿದ್ರು.
Okay
ಸುಮಾರು ಮೂರು ಗಂಟೆಗಳ ಕಾಲ ತಪಾಸಣೆ ಆದ ಬಳಿಕ ಯಾವುದೇ ರೀತಿಯಾದಂತಹ ಆ ಏನು ಸ್ಫೋಟಕ ಯಾವುದು ಕೂಡ ಕಂಡು ಬರ್ದಲೇ ಇದ್ರಿಂದ ಪೊಲೀಸರು ಬಂದು ಅನಂತರ ಒಂದು ಅಧಿಕಾರಿಗಳಿಗೆ ಮಾಹಿತಿ ನೀಡ ನೀಡಲಾಯಿತು. ಪ್ರತಿಯೊಬ್ಬರು ಅಂದ್ರೆ ಅಧಿಕಾರಿ ಯಾರು ಕಚೇರಿ ಡಿಸಿ ಕಚೇರಿಗೆ ಯಾರೆಲ್ಲ ಹೋಗ್ತಾರೆ ಅವರೆಲ್ಲರನ್ನೂ ಕೂಡ ತಪಾಸಣೆ ಮಾಡಿ ಮತ್ತೆ ಅವರ ಒಂದು ಬರುವಂತವರೆಲ್ಲರೂ ಕೂಡ ಅವರ ಒಂದು ಮಾಹಿತಿಯನ್ನ ಕಲೆ ಹಾಕೋದ್ರ ಮುಖಾಂತರವಾಗಿ ಈಗ ಜಿಲ್ಲಾಧಿಕಾರಿ ಕಚೇರಿಗೆ ಬಿಡ್ತಿರೋದು ಕಂಡು ಬರ್ತಿರುವಂತದ್ದು ಒಂದ್ ಕಡೆ.
okay
ಮತ್ತೊಂದ್ ಕಡೆ ಈ ಮೇನ್ ಮೂಲ ಯಾವುದು, ಯಾವ ರೀತಿಯಾಗಿ ಬಂತು, ಯಾರೆಲ್ಲ ಕೂಡ ತನಿಖೆ ನಡೀತಾ ಇರುವಂತದ್ದು ಭವನ.
right Mahantesh, ಧನ್ಯವಾದ.
ಓಕೆನಾ? ತುಮಕೂರು ಜಿಲ್ಲಾಧಿಕಾರಿ ಕಚೇರಿಗೆ ಬಾಂಬ್ ಬೆದರಿಕೆ ಬಂದಿರೋ ಹಿನ್ನೆಲೆಯಲ್ಲಿ ಇಡೀ ಕಚೇರಿಯನ್ನ ತಪಾಸಣೆ ಮಾಡ್ತಿರೋದನ್ನು ನಾವು ಕಾಣ್ಬೋದು. ಇದೀಗ ನಾನು ಜಿಲ್ಲಾಧಿಕಾರಿ ಕಚೇರಿಯ ಮುಂಭಾಗದಲ್ಲಿದ್ದೀನಿ. ನೀವೀಗ ದೃಶ್ಯದಲ್ಲಿ ನೋಡ್ತಿರುವಂಥದ್ದು ತುಮಕೂರು ಜಿಲ್ಲಾಧಿಕಾರಿ ಕಚೇರಿ ಮುಂಭಾಗದಲ್ಲಿ ಏನು ಏನು ಒಳ ಪ್ರವೇಶ ಮಾರ್ಗ ಏನಿದೆ ಅಲ್ಲಿಗೆ ಮೆಟಲ್ ಡಿಟೆಕ್ಟರ್ ಹಾಕಿರುವಂಥದ್ದನ್ನು ನೀವು ಕಾಣ್ಬೋದು. ಇದರ ಮುಖಾಂತರ ಬರುವಂತಹ ಎಲ್ಲರನ್ನು ಕೂಡ ತಪಾಸಣೆ ಮಾಡೋದು ಒಂದ್ ಕಡೆ ಆದ್ರೆ, ಮತ್ತೊಂದು ಕಡೆ ಒಳಗಡೆಗೆ ಯಾವುದೇ ಸಾರ್ವಜನಿಕರನ್ನಾಗಲಿ ಅಧಿಕಾರಿಗಳನ್ನಾಗಲಿ ಸಿಬ್ಬಂದಿಗಳಾಗಲಿ ಯಾರನ್ನು ಬಿಡದೆ ತಪಾಸಣೆ ನಿರ್ಬಂಧ ಇರುವಂಥದ್ದು ಕಾಣ್ಬೋದು. ಮತ್ತೆ ಒಳಗಡೆ ಡಾಗ್ ಸ್ಕ್ವಾಡ್ ಮತ್ತೆ ಬಾಂಬ್ ನಿಷ್ಕ್ರಿಯ ದಳ ಸೇರಿದಂತೆ ಪ್ರತಿಯೊಂದು ಕೋಣೆಯನ್ನು ಇಂಚಿಂಚು ಕೂಡ ತಪಾಸಣೆಯನ್ನ ಮಾಡೋದ್ರ ಮುಖಾಂತರವಾಗಿ ಏನು ಈ ಒಂದು ಬಾಂಬ್ ಇದೆಯಾ ಇಲ್ವಾ ಅನ್ನೋದು ಕೂಡ ಪತ್ತೆ ಹಚ್ತಿರುವಂಥದ್ದು ಕಾಣ್ಬೋದು. ಸುಮಾರು ಬೆಳಗ್ಗೆ ಆರು ಆರು ಒಂಬತ್ತು ನಿಮಿಷ ಸರಿಸುಮಾರಿನಲ್ಲಿ ಈ ಒಂದು ಜಿಲ್ಲಾಧಿಕಾರಿಗಳ ಮೇಲ್ಗೆ ಈ ಒಂದು ಸಂದೇಶ ಬಂದಿರುವಂಥದ್ದು. ಈಗಾಗಲೇ ಏನು ಬೇರೆ ಬೇರೆ ಜಿಲ್ಲೆಯಲ್ಲೂ ಕೂಡ ಇದೇ ರೀತಿಯಾದಂತಹ ಘಟನೆಗಳು ಬಂದಿರುವಂಥದ್ದು ಕಾಣ್ಬೋದು. ಅದೇ ರೀತಿ ಇವತ್ತು ತುಮಕೂರಿನಲ್ಲೂ ಕೂಡ ಈ ಬಾಂಬ್ ಬೆದರಿಕೆ ಬಂದಿರೋ ಹಿನ್ನೆಲೆಯಲ್ಲಿ ಪೊಲೀಸರು ಅಲರ್ಟ್ ಆಗಿ ಸಾಕಷ್ಟು ಭದ್ರತೆಗಳನ್ನ ತೆಗೆದುಕೊಂಡು ಪರಿಶೀಲನೆಯನ್ನು ಮಾಡ್ತಿರುವಂಥದ್ದನ್ನು ನೀವು ನೋಡ್ತಿರುವಂಥದ್ದನ್ನು ಕಾಣ್ಬೋದು. ಪೊಲೀಸ್ ಸಿಬ್ಬಂದಿಗಳೆಲ್ಲರೂ ಕೂಡ ಇರುವಂಥದ್ದು ನೀವು ಹಾಗೆ ದೃಶ್ಯದಲ್ಲಿ ನೋಡ್ತಾ ಹೋದ್ರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.